ನಮಸ್ಕಾರ ಸದ್ಗುರು. ಶಾಂತಿ ನನ್ನೊಳಗೆ ಇದೆ, ಅದಕ್ಕೆ ಕಾರಣ ನಾನೇ. ಇದು ಸ್ವಲ್ಪ ಅರ್ಥ ಆಗುತ್ತೆ. ಆದರೂ ಮನಸ್ಸು ಆಗಾಗ ವಿಚಲಿತವಾಗಿ ಶಾಂತಿಯನ್ನ ಅರಸುತ್ತೆ. ಅದು ಏಕೆ
ಶಾಂತಿ ನಿಮ್ಮೊಳಗಿದೆಯಾ?
ಅಂತ ಸ್ವಲ್ಪ ಅರ್ಥ ಆಗಿದೆ.
ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಶಾಂತಿ ನಿಮ್ಮೊಳಗೆ ಎಲ್ಲಿದೆ?
ಅದನ್ನೇ ಹುಡುಕ್ತಾ ಇದ್ದೀನಿ.
ಶಾಂತಿ ಹುಡುಕೋ ಅಗತ್ಯ ಇಲ್ಲ. ಎಲ್ಲ ಹುಡುಕಾಟ ನಿಲ್ಲಿಸಿದ್ರೆ ಶಾಂತಿಯಿಂದಲೇ ಇರ್ತೀರಿ. ಶಾಂತಿ ಏಕೆ ಹುಡುಕಬೇಕು? ಸುಮ್ಮನೆ ಇದ್ರೆ ಅದೇ ಶಾಂತಿ ತಾನೆ. ಇದು ಹೇಗಂದ್ರೆ, ನೀವು ಹಸಿವು ಹುಡುಕೊಂಡು ಹೋಗ್ತೀರಾ ಊಟವನ್ನ, ಊಟ ಹುಡುಕೊಂಡು ಹೋಗ್ತೀರಿ. ಹಸಿವನ್ನ ಹುಟ್ಟೋ ಅಥವಾ ಹುಡುಕೋ ಅಗತ್ಯ ಇಲ್ಲ, ಅದು ತಾನಾಗೇ ಇದೆ. ಊಟ ಮಾಡದೇ ಇದ್ರೆ ಹಸಿವಾಗುತ್ತೆ, ಹೌದು ತಾನೆ? ಹೊಟ್ಟೆ ಖಾಲಿ ಇದ್ರೆ ಹಸಿವಾಗುತ್ತೆ. ಸುಮ್ಮನೆ ಹಾಗೆ ಕೂತ್ರೆ ಶಾಂತಿ ಅಷ್ಟೇ ತಾನೆ. ಅದನ್ನೇಕೆ ಹುಡುಕಬೇಕು? ಹಸಿವನ್ನು ಹುಡುಕಿ ಯಾರೂ ಹೋಗಲ್ಲ, ಊಟ ಹುಡುಕ್ತಾರಷ್ಟೇ. ಶಾಂತಿ ಹುಡುಕೋದು ಅಂದ್ರೆ ಹಸಿವನ್ನು ಹುಡುಕಿದ ಹಾಗೆ. ಈ ಅಗತ್ಯ ಇಲ್ಲದೆ ಇರೋ ಕಥೆ ಎಲ್ಲ ಹುಟ್ಟು ಹಾಕಬೇಡಿ. ಶಾಂತಿ ಯಾಕೆ ಬೇಕು? ಹೇಗಿದ್ರೆ ನಿಮ್ಮನ್ನ ಸ್ಮಶಾನದಲ್ಲಿ ಹೂಳ್ತಾರಲ್ಲ, ಆಗ ಚಿರಶಾಂತಿ ಇರುತ್ತೆ. ಈಗ ಏನಕ್ಕೆ ಶಾಂತಿ? ಈಗ ಜೀವಂತಿಕೆಯಿಂದ ಇರಬೇಕು ತಾನೆ. ಇಲ್ಲ, ತಲೆ ಸಿಡಿದು ಹೋಗ್ತಿದೆ, ಅದಕ್ಕೆ ಶಾಂತಿ ಬೇಕು. ಹಾಗೆ ಹೇಳಿ. ತಲೆ ನೋಯ್ತಿದೆ, ತಲೆ ಏಕೆ ಸಿಡೀತಿದೆ ಅಂದ್ರೆ, ಈ ಮೆದುಳು ನಮಗೆ ಏಕೆ ಇದೆ ಅಂದ್ರೆ ಇದು ಕೆಲಸ ಮಾಡೋ ತರ ನಿರ್ಮಿಸಲಾಗಿದೆ, ಹೌದ್ ತಾನೆ? ಸೃಷ್ಟಿಕರ್ತ ಇದನ್ನು ಹೇಗೆ ನಿರ್ಮಿಸಿದ್ದಾನೆ? ಕೆಲಸ ಮಾಡೋ ತರ. ನೀವೊಂದು ವಾಹನ ತಗೊಂಡ್ರಿ, ಅದರ ಎಂಜಿನ್ ಕೆಲಸ ಮಾಡೋ ತರ ನಿರ್ಮಿಸಲಾಗಿದೆ. ಆದ್ರೆ ನೀವು ಆಯಿಲ್ ಹಾಕದೇನೆ ಓಡಿಸೋದಕ್ಕೆ ನೋಡಿದ್ರಿ, ಆಗ 10 ನಿಮಿಷದಲ್ಲೇ ಕರ್ಕರ ಅನ್ನುತ್ತೆ. ಒಂದು ಗಂಟೆ ಓಡಿಸಿದ್ರೆ ಎಲ್ಲ ಒಡೆದು ಹೋಗುತ್ತೆ. ಇದು ಹಾಗೆ ಆಯಿಲ್ ಇಲ್ಲದೇನೆ ಓಡಿಸ್ತಾ ಇದ್ದೀರಿ, ಇದು ಏನೂ ಸಮಸ್ಯೆ ಇಲ್ಲದೆ ತುಂಬಾ ಸ್ಮೂತ್ ಆಗಿ ಓಡ್ತಿದ್ರೆ ಇದನ್ನ ಓಡಿಸ್ಬೇಕು ಅಂದ್ಕೋತೀರಾ, ನಿಲ್ಲಿಸ್ಬೇಕು ಅಂದ್ಕೋತೀರಾ? ಚೆನ್ನಾಗಿ ಓಡಿಸ್ತೀರಾ? ಓಡ್ಬೇಕಾ ಬೇಡವಾ? ಮೆದುಳು ಓಡ್ಬೇಕಾ ಬೇಡವಾ? ಮತ್ತೆ ಶಾಂತಿ ಬೇಕು ಅಂತಿದ್ದಾರೆ.
ಅದು ಸದ್ದು ಇಲ್ಲದೆ ಓಡೋದನ್ನ ಶಾಂತಿ ಅಂದಿದ್ರೆ ಪರವಾಗಿಲ್ಲ. ನಿಲ್ಲಿಸೋ ಶಾಂತಿ ಬೇಡ ನಮಗೆ. ಅದು ಹೇಗಿದ್ರೂ ಒಂದಿನ ನಿಲ್ಲುತ್ತೆ. ಅದಕ್ಕೆ ಈಗಲೇ ಕೇಳ್ತಿದ್ದೀರಿ? ತಲೆ ಮೇಲೆ ಹೊಡೆದ್ರೆ ಟುಪ್ ಅಂತ ನಿಲ್ಲುತ್ತೆ. ಹಾಗೆ ನಿಲ್ಸೋಣವ ಶಾಂತಿಯಿಂದ ಇರೋ ತರ? ತಲೆ ಮೇಲೆ ಒಂದು ಹೊಡೆದ್ರೆ ಶಾಂತಿಯಿಂದ ಮಲಗ್ತಾರೆ. ಹಾಗಾಗಿ ಶಾಂತಿ ಹುಡುಕಬೇಡಿ. ಸಮಸ್ಯೆ ಏನಂದ್ರೆ ಏನೇನೋ ಬೋಧನೆ ಆಗಿದೆ, ತಪ್ಪು ತಿಳುವಳಿಕೆ ಬಹಳ ಹರಡಿದ್ದಾರೆ, ಶಾಂತಿ ನೆಮ್ಮದಿ ಅಂತೆಲ್ಲ. ಯಾರಿಗೆ ಮೆದುಳನ್ನು ಹೇಗೆ ಬಳಸೋದು ಅಂತ ಗೊತ್ತಿಲ್ವೋ ಅವರು ಶಾಂತಿ ಅಂತೆಲ್ಲ ಮಾತಾಡ್ತಾರೆ. ಆನಂದದಿಂದ ಈ ಮೆದುಳನ್ನು ಬಳಸೋದು ನಿಮಗೆ ಗೊತ್ತಿದ್ರೆ ಶಾಂತಿ ಬೇಕು ಅಂತ ಕೇಳ್ತೀರಾ? ಈ ಮೆದುಳು ಕೆಲಸ ಮಾಡಿ ನಿಮ್ಮನ್ನ ಬಹಳ ಆನಂದದಿಂದ ತುಂಬಾ ಸವಿಯಿಂದ ಇಟ್ಟಿದ್ರೆ ಇದು ಬೇಡ, ಶಾಂತಿ ಬೇಕು ಅಂತ ಕೇಳ್ತಿದ್ರ? ಈಗ ಸ್ವಲ್ಪ ಓಡಿದ್ರೆ ಸಿಡಿಯೋ ಥರ ಇದೆ, ಆಯಿಲ್ ಹಾಕಿಲ್ಲ, ಅಷ್ಟೇ ಸಮಸ್ಯೆ. ಅದಕ್ಕೆ ನಾನು ದಿನಾಗಲೂ ಯೋಗಾಭ್ಯಾಸ ಮಾಡಿ ಅನ್ನೋದು. ದಿನ ಸ್ವಲ್ಪ ಆಯಿಲ್ ಹಾಕಿದ್ರೆ 24 ಗಂಟೆ ಚೆನ್ನಾಗಿ ಬಳಸಿದ್ರು ಕರಕರ ಶಬ್ದ ಬರೆದಿದ್ರೆ ಆನಂದದಿಂದ ಓಡಿಸ್ತೀರಿ. ಇಲ್ಲಿ ಕೂತ್ರೆ ನಿಮ್ಮ ಮನಸ್ಸಿಂದ ನಿಮಗೆ ಆನಂದ, ಕಣ್ಣೀರು ಬರುವಷ್ಟು ಮಹದಾನಂದ ಆಗೋ ತರಹ ಇದ್ರೆ ನಿಲ್ಲು ನಿಲ್ಲು ಅಂತಿದ್ರ? ಈಗದು ಸುಮ್ಮನೆ ಕೂತ್ರು ಒಳಗಿಂದ ಜೀವನ ಹಿಂಡ್ತಿದೆ. ಅದಕ್ಕೆ ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು ಅಂತಿದ್ದೀರಿ. ಬಳಸೋದು ಹೇಗೆ ಅಂತ ಗೊತ್ತಿಲ್ಲದಿದ್ರೆ ಅಳಿಸಿ ಹಾಕೋಣವ? ಬಳಸೋದಿಕ್ಕೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಅಳಿಸಿ ಹಾಕೋಣವ? ಅಳಿಸಿ ಹಾಕೋಣವ? ಇದು ಹಾಗೇನೆ, ಇದು ಬೇಡ. ನಮಗೆ ಬಳಸೋದಿಕ್ಕೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಹೇಗೆ ಬಳಸೋದು ಅಂತ ನೋಡಬೇಕು. ನಮ್ಮ ಒಳಿತಿಗೆ, ಬೇರೆಯವರ ಒಳಿತಿಗೆ ಬಳಸೋದು ಹೇಗೆ ಅಂತ ನೋಡಬೇಕು ತಾನೆ. ಈಗ ನಮ್ಮ ಮನಸ್ಸಿನಿಂದ ನಮಗೇ ಒಳಿತಾಗ್ತಿಲ್ಲ, ಇನ್ನೊಬ್ಬರ ಕಥೆ ಬಿಡಿ, ನಮಗೇ ಆಗ್ತಿಲ್ಲ. ನಮಗೇ ಒಳಿತಾಗ್ತಿಲ್ಲದೆ ಇರೋದ್ರಿಂದ ಇದನ್ನ ನಿಲ್ಲಿಸಿ ಶಾಂತಿಯಿಂದ ಇರೋದಕ್ಕೆ ನೋಡ್ತಿದ್ದೀವಿ. ಶಾಂತಿಯಿಂದ ಇರೋದು ಬಹಳ ಸುಲಭ, ಒಂದು ಹಗ್ಗ ಬೇಕಷ್ಟೆ. ಹಾಕೊಂಡ್ರೆ ಹಾಗೆ ಶಾಂತಿಯಿಂದ ನೇತಾಡ್ತೀರಿ. ಹೌದು, ಏನು ಸದ್ದಿಲ್ಲದೆ ಶಾಂತಿಯಿಂದ ನೇತಾಡ್ತೀರಿ. ಸ್ವಲ್ಪ ದಿನ ಆದ್ಮೇಲೆ ಯೋಗಿಯೂ ಆಗ್ತೀರಿ, ಭೂಮಿ ಜೊತೆ ಒಂದಾಗ್ತೀರಿ. ಇದೆಲ್ಲ ಬೇಡ. ತಪ್ಪು ವಿಷಯಕ್ಕೆ ಆಸೆ ಪಡಬೇಡಿ, ತಪ್ಪು ದಿಕ್ಕಿನಲ್ಲಿ ಹೋಗಿಬಿಡ್ತೀರಿ. ಆನಂದದಿಂದ ಇರಬೇಕು. ಆನಂದದಿಂದ ಇರೋದಕ್ಕೆ ಏನು ಮಾಡಬೇಕು? ಹೋಗಿ ಕುಡಿಯೋಣವಾ?
ಕುಡಿಯೋಣವಾ? ಇಲ್ಲ, ಅದು ಸ್ವಲ್ಪ ಆಡಿಸಿ ಬೀಳಿಸುತ್ತೆ. ಸ್ವಲ್ಪ ಆನಂದದಿಂದ ಇರಬೇಕು ಅಂದ್ರೆ ನಿಮ್ಮೊಳಗೆ ಇದೆ ಅಂತ ಸ್ವಲ್ಪ ಗೊತ್ತಾಗಿದೆ ತಾನೆ? ಇನ್ನೂ ಆಳಕ್ಕೆ ಹೋಗಿ ನೋಡಿದ್ರೆ ಕೂತ್ರೂ ಆನಂದವಾಗಿರುತ್ತೆ, ನಿಂತ್ರೂ ಆನಂದವಾಗಿರುತ್ತೆ, ಕೆಲಸ ಇದ್ರೂ ಆನಂದವಾಗಿರುತ್ತೆ, ಸುಮ್ಮನೆ ಕೂತ್ರೂ ಆನಂದವಾಗಿರುತ್ತೆ, ಜೀವನ ತೀವ್ರವಾಗಿ ನಡೆದ್ರೂ ಆನಂದವಾಗಿರುತ್ತೆ, ಈಗ ಹೋಗೋ ತರ ಇದ್ರೂ ಆನಂದದಿಂದ ಹೋಗುತ್ತೆ. ಹೀಗೆ ಮಾಡ್ಕೋಬೇಕು ತಾನೆ? ಇದನ್ನ ಮಾಡ್ಕೊಂಡ್ರೆ, ಇದನ್ನ ತೊಳಲಾಟ ಇಲ್ಲದ ಸ್ಥಿತಿಗೆ ತಂದ್ರೆ ಆಗಲೇ ಈ ಜೀವನವನ್ನ ಅರಿತುಕೊಳ್ಳೋ ಹಂಬಲ ಬರುತ್ತೆ. ಇದು ಬಾಧೆ ಕೊಡ್ತಾ ಇದ್ರೆ ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತ ತಾನೇ ಅನ್ಸೋದು, ಹೌದು ತಾನೆ? ನಮಗೆ ಯಾವುದು ಬಾಧೆ ಕೊಡುತ್ತೋ ಅದನ್ನ ಅರಿತುಕೋಬೇಕು ಅನ್ಸುತ್ತಾ, ತಪ್ಪಿಸ್ಕೋಬೇಕು ಅನ್ಸುತ್ತಾ? ತಪ್ಪಿಸ್ಕೋಬೇಕು ಅನ್ಸುತ್ತೆ. ನಿಮ್ಮನ್ನ ನಿಮ್ಮಿಂದಲೇ ತಪ್ಪಿಸಿಕೊಳ್ಳೋದಕ್ಕೆ ನೋಡಿದಾಕ್ಷಣ ನಿಮ್ಮ ಬದುಕು ದೊಡ್ಡ ಸರ್ಕಸ್ ಆಗಿಬಿಡುತ್ತೆ. ನರಕಕ್ಕೆ ಹೋಗೋ ಅಗತ್ಯ ಇರಲ್ಲ, ಅಷ್ಟು ದೂರ ಹೋಗೋ ಅಗತ್ಯ ಇಲ್ಲ, ಇಲ್ಲೇ ನಡೆಯುತ್ತೆ. ಅಲ್ಲೆಲ್ಲ ಬೇಡ, ಇಲ್ಲೇ ಆಗುತ್ತೆ ನರಕ.